ನಾನು ನಿಮ್ಮ ಭಾಸ್ಕರ ಕಾಲ್ಮುಡುಗು ಶಿವಾರೆಡ್ಡಿ ಮಾತಾಡ್ತಾ ಇದ್ದೀನಿ ಈ ದಿನ ನಾವು ಕಡದನಮರಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ ಪ್ರತಿಭಟನೆಯ ಮುಖ್ಯ ಉದ್ದೇಶ ಜನಸಾಮಾನ್ಯರ ಹಕ್ಕುಗಳಿಗಾಗಿ ಹೋರಾಟ ಸರ್ಕಾರದ ಹಣ ದುರುಪಯೋಗ ಮಾಡ್ಕೊಬಾರ್ದು ಹೀಗೆ ಮಾಡಿರ್ತಕ್ಕಂಥದ್ದು ಸಾಕು ಇನ್ನು ಮುಂದೆ ಚೇಂಜ್ ಆಗಬೇಕು ಬದಲಾವಣೆ ಬರಬೇಕು ಪಂಚಾಯಿತಿ ಅಭಿವೃದ್ಧಿ ಆದಾಗ ಎಲ್ಲ ಪಂಚಾಯಿತಿಗಳು ಅಭಿವೃದ್ಧಿ ದೇಶ ಕೂಡ ಅಭಿವೃದ್ಧಿ ಆಗುತ್ತೆ ಇವತ್ತು ನೀವು ಸರ್ಕಾರದ ಹಣವನ್ನು ದುರುಪಯೋಗ ಮಾಡಿಕೊಂಡ್ರೆ ಈಗಿನ ಭವಿಷ್ಯ ಮತ್ತು ಮುಂದಿನ ಭವಿಷ್ಯ ಹಾಳಾಗುತ್ತೆ ಸರ್ಕಾರದ ಹಣವನ್ನು ದುರುಪಯೋಗ ಪಡಿಸ್ಕೋಬೇಡಿ ಅಂತೇಳಿ ಧರಣಿಯನ್ನು ಹಮ್ಮಿಕೊಂಡಿದ್ವಿ ಆದರೆ ಅಲ್ಲಿಗೆ ನಮ್ಮ ಕಡೆ ಇರತಕ್ಕಂಥ ಜನರು ಒಳ್ಳೇದು ಬಯಸುವಂಥ ಜನರಿಗಿಂತ ಕೆಟ್ಟದನ್ನು ಬಯಸಿ ಯಾರು ಹಣ ದುರುಪಯೋಗ ಮಾಡ್ಕೊತ ಇದ್ದಾರೆ ಅವರ ಜನಸಂಖ್ಯೆ ಹೆಚ್ಚಾಗಿತ್ತು ಅದನ್ನು ಗಮನಿಸಿದ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆಯವರು ಯಾಗಾದ ಯಾವಾಗಾದರೆ ಕಿಡಿಗೇಡಿಗಳು ಜಾಸ್ತಿ ಜನ ಬಂದರೂ ಅದನ್ನು ಗಮನಿಸಿ ಭಾಸ್ಕರ್ ರಂಕಾಲ್ಮುಡುಗು ಮುಡುಗು ಅವರು ಸಮಾಜಕ್ಕೆ ಒಳ್ಳೆಯ ಕೆಲಸಗಳು ಮಾಡ್ತಾ ಇದ್ದಾರೆ ಇವ್ರನ್ನ ನಾವು ರಕ್ಷಿಸ್ಕೋಬೇಕು ಏನು ಮಾಡೋದು ಅಂತೇಳಿ ಚಿಂತನೆ ಮಾಡಿ ನನ್ನ ಹತ್ರ ಮನವಿ ಮಾಡಿದ್ರು ಪೊಲೀಸ್ ಇಲಾಖೆಯವರು ಏನಂತ ಮನವಿ ಮಾಡಿದ್ರು ಅಂತಂದರೆ ಚಿಂತಾಮನಿಗೆ ಬಂದುಬಿಡಿ ಅಲ್ಲಿಗಾಗಲೇ ಐವತ್ತು ಜನ ಕಿಡಿಗೇಡಿಗಳು ಸೇರ್ಕೊಂಡಿದ್ದಾರೆ ಕಿಡಿಗೇಡಿಗಳಿಂದ ನಿಮಗೆ ತೊಂದರೆ ಆಗುತ್ತೆ ನಿಮಗೆ ತೊಂದರೆ ಆದರೆ ನೀವು ಒಂಥರ ಪಬ್ಲಿಕ್ ಪ್ರಾಪರ್ಟಿ ಇದ್ದಂಗೆ ಪಬ್ಲಿಕ್ ಪ್ರಾ ಪ್ರಾಪರ್ಟಿ ಹಾಳಾಗಬಾರ್ದು ಪಬ್ಲಿಕ್ ಪ್ರಾಪರ್ಟಿ ಇದ್ದಾಗಲೇ ಸಮಾಜದಲ್ಲಿ ಪರಿವರ್ತನೆ ಆಗ್ತಕ್ಕಂಥದ್ದು ಹಾಗಾಗಿ ನೀವು ಸೀದಾ ನನ್ನನ್ನು ಮೀಟ್ ಮಾಡೋಕ್ಕೆ ಬರಬೇಕು ನಮ್ಮ ಸಿಬ್ಬಂದಿಯವರು ನಿಮ್ಮನ್ನು ಕರ್ಕೊಂಡು ಬರ್ತಾರೆ ದಯವಿಟ್ಟು ಬನ್ನಿ ಅಂತ ಕೇಳಿದಾಗ ನಾನು ಪೊಲೀಸ್ ಇಲಾಖೆಯವರು ನನಗೆ ಅನೇಕ ದಿನಗಳಿಂದ ಅನೇಕ ಕೆಲಸ ಕಾರ್ಯಗಳಲ್ಲಿ ನನ್ನ ಜೊತೆ ಒಳ್ಳೆಯ ಕೆಲಸಗಳು ಮಾಡೋಕ್ಕೆ ಸಹಕಾರ ಕೊಟ್ಟಿದ್ದಾರೆ ಹಾಗಾಗಿ ಅವರಿಗೆ ಗೌರವ ಕೊಡುವ ಉದ್ದೇಶದಿಂದ ಈ ಪ್ರತಿಭಟನೆಯನ್ನು ಪೊಲೀಸ್ ಇಲಾಖೆಯವ್ರಿಗೆ ತಿಳಿಸಿ ಮತ್ತು ಪಿ ಡಿ ಒ ಕೂಡ ಅಲ್ಲಿ ಮನವಿ ಮಾಡಿದ್ರು ಸರ್ ನಾನೇನು ಮಾಡೋಕ್ಕಾಗುತ್ತೆ ಇಲ್ಲಿರ್ತಕ್ಕಂಥ ಅಧಿಕಾರ ಪಕ್ಷದ ಕ್ಯಾಂಡಿಡೇಟ್ಸ್ ಯಾರಿದ್ದಾರೆ ಅಧಿಕಾರದ ಪಕ್ಷದ ಮೆಂಬರ್ ಯಾರಿದ್ದಾರೆ ಅವರುಗಳೆಲ್ಲ ನನ್ನನ್ನು ಈ ರೀತಿಯಾಗಿ ಮಾಡಲೇಬೇಕು ಏನು ಸರ್ಕಾರದ ಹಣ ದುರುಪಯೋಗ ಮಾಡಲೇಬೇಕು ಅಂದಾಗ ನಾನೇನು ಮಾಡೋಕ್ಕೆ ವಿಧಿ ಇಲ್ಲದೆ ಇರೋ ಆಪ್ಷನಲ್ಲಿದ್ದೀನಿ ನಾನು ಹಾಗಾಗಿ ನೀವು ಈ ಪ್ರತಿಭಟನೆಯನ್ನು ನಿಲ್ಲಿಸಿ ಅಂತೇಳಿ ಮನವಿ ಮಾಡಿದ್ರು ಪೊಲೀಸ್ ಇಲಾಖೆಯವರು ಕೂಡ ನನ್ನ ಹಿತದೃಷ್ಟಿಯಿಂದ ಮತ್ತು ಸಮಾಜದ ಹಿತದೃಷ್ ಹಿತದೃಷ್ಟಿಯಿಂದ ಲಾ ಆ್ಯಂಡ್ ಆರ್ಡರ್ ಎಫೆಕ್ಟ್ ಆಗುತ್ತೆ ಎಫೆಕ್ಟ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈಗ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಕ್ಕೆ ಕರ್ಕೊಂಡು ಬಂದಿದ್ದಾರೆ ಅವರ ಮನೆಯ ಮೇರೆಗೆ ನನೀಗ ಆಲ್ರೆಡಿ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟ್ರು ವೆಂಕಟರನಂಬ ಸಾರನ್ನ ಮೀಟ್ ಮಾಡ್ಕೊಂಡು ಬಂದೆ ಅವರು ಸಮಾಜಕ್ಕೆ ಒಳ್ಳೆ ಕೆಲಸಗಳು ಮಾಡಿ ಹಾಗಾದರೆ ಲಾ ಆ್ಯಂಡ್ ಆರ್ಡರ್ ಎಫೆಕ್ಟ್ ಆಗೋ ಥರ ಏನೂ ಮಾಡಬೇಡಿ ಅಂತೇಳಿ ಮನವಿ ಮಾಡಿದ್ದಾರೆ ಅವರಿಗೆ ಗೌರವವನ್ನು ಕೊಟ್ಟು ನಾನು ಅವ್ರಿಗೆ ಅಲ್ಲಿ ವ್ಯಕ್ತಪಡಿಸಿದೆ ಸರ್ ಇವತ್ತಿಂದ ಇನ್ನೂ ನಾನು ಸಮಾಜಕ್ಕೆ ಹೆಚ್ಚಿನ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಹೋಗ್ತೀನಿ ತಮ್ಮ ಆಶೀರ್ವಾದ ಇರಬೇಕು ತಮ್ಮ ಸಹಕಾರ ಇರಬೇಕು ಅಂತ ಕೇಳಿದಾಗ ಆಯಿತು ಮುಂದೆ ಕಿರುತ್ತೆ ಖಂಡಿತ ಇವತ್ತಿನ ಸಿಚುಯೇಷನ್ ನಿಮಗೂ ಗೊತ್ತು ಅಲ್ಲಿ ಯಾವ ಥರ ಪರಿಸ್ಥಿತಿಗಳು ವಾತಾವರಣ ನಿರ್ಮಾಣ ಆಗಿತ್ತು ಇದು ತೊಂದರೆ ಆಗ್ತಾ ಇತ್ತು ನಿಮ್ಮ ಹಿತದೃಷ್ಟಿಯಿಂದ ನಾವು ಈಗ ಟ್ವಿಟ್ ಮಾಡಿ ಅಂತ ಹೇಳಿದ್ವಿ ನಮ್ಮ ಮನವಿಗೆ ನೀವು ಸಹಕರಿಸಿದ್ದಕ್ಕೆ ಧನ್ಯವಾದಗಳು ಅಂತೇಳಿ ತಿಳಿಸಿದ್ದಾರೆ ಯಾಕೆ ಸಾರ್ವಜನಿಕರು ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಮೊದಲಿಂದನೂ ಅಧಿಕಾರ ಪಕ್ಷದಲ್ಲಿ ಯಾರು ಇರ್ತಾರೆ ಅವರಿಗೆ ಭಯ ಪಡ್ತಕ್ಕಂಥ ವಾತಾವರಣವನ್ನು ಅಲ್ಲಿ ನಿರ್ಮಿಸಿದ್ದಾರೆ ಹಾಗಾಗಿ ಸಾರ್ವಜನಿಕರು ನಮ್ಗೆ ಯಾರ್ಯಾರು ಬರ್ತೀರಿ ಅಂತೇಳಿ ನಿನ್ನೆ ಮೊನ್ನೆ ಎಲ್ಲ ನಮ್ಮ ಜೊತೆ ತನಕ ಅಂತ ಅಂಥವ್ರಿಗೆ ದುಡ್ಡು ಸೇರಿಸ್ಬಿಟ್ಟು ರಾತ್ರೋ ರಾತ್ರಿ ಮತ್ತು ಬೆಳಗ್ಗೆ ಅವ್ರನ್ನ ಭಯಪಡಿಸಿ ನಿಮಗೆ ಮನೆ ಕೊಡಲ್ಲ ನಿಮ್ಮ ಮನೆ ಮುಂದೆ ಕ್ಲೀನ್ ಮಾಡಿಸಲ್ಲ ಚಿರಂಡಿ ಕ್ಲೀನ್ ಮಾಡಿಸಲ್ಲ ಎಲ್ಲ ಗಲೀಜು ಆಗಿಬಿಡುತ್ತೆ ನಿಮ್ಮ ವಾತಾವರಣ ಹದಗೆಡುತ್ತೆ ಈ ಥರ ಏನು ಭಯಪಡಿಸಿ ಅವ್ರನ್ನ ಬರ್ದಿರೋ ಮಾಡದಿರತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡಿದರು ಹಾಗಾಗಿ ಸಾರ್ವಜನಿಕರು ಭಯಪಟ್ಟು ಬಂದಿಲ್ಲ ಅನೇಕ ಜನ ಮುಂದಿನ ನಡೆ ನಿಮ್ಮದು ನಮ್ಮ ಮುಂದಿನ ನಡೆ ಜನಸಾಮಾನ್ಯರ ಜೊತೆ ನಮ್ಮ ಜೀವನ ಎಲ್ಲ ಜನಸಾಮಾನ್ಯರಿಗೆ ಸಮಾಜಕ್ಕೆ ಅಂಕಿತ ನಾನು ಸಂಪಾದನೆ ಮಾಡುವ ಪ್ರತಿಯೊಂದು ರೂಪಾಯಿ ಕೂಡ ಜನಸಾಮಾನ್ಯರಿಗೆ ಈ ಸಮಾಜಕ್ಕೆ ಖರ್ಚು ಮಾಡ್ತೀನಿ ಈ ಸಮಾಜವನ್ನು ಒಳ್ಳೆಯ ಕಡೆ ಕರ್ಕೊಂಡು ಹೋಗ್ತೀನಿ ಮುಂದೆಕ್ಕೂ ಇರ್ತೀನಿ ಇವತ್ತು ಮಾಡ್ತೀನಿ ನಾಳೆನೂ ಇರ್ತೀನಿ ನನ್ನ ಒಂದೇ ಒಂದು ದೃಷ್ಟಿಕೋನ ಏನು ಅಂತಂದರೆ ಮುಂದಿನ ಜನ್ರೇಷನ್ಸ್ ಚೆನ್ನಾಗಿರಬೇಕು ಸರ್ಕಾರದ ಹಣ ದುರುಪಯೋಗಿಸ್ಕೊಡ್ಕೋಬ ದುರುಪಯೋಗ ಪಡಿಸ್ಕೋಬಾರ್ದು ಅದೇ ನನ್ನ ಆಲೋಚನೆ ಮುಂದಿನ ನಡೆ ಈ ಸರ್ಕಾರದ ಹಣ ಯಾವ ರೀತಿ ದುರುಪಯೋಗ ಆಗಿದೆ ಕಡದನಮರಿ ಪಂಚಾಯತ್ ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರದ ಹಣ ಅನೇಕ ಕಾಮಗಾರಿಗಳು ಮಾಡದೆ ದುಡ್ಡು ಕ್ಲೈಮ್ ಆಗಿದೆ ಒಂದು ಬಿಲ್ ಮಾಡ್ತಾರೆ ಸರ್ ಸಪೋಸ್ ಪೆದ್ದಂಕ ಅಂತ ಒಂದು ಬಿಲ್ ಮಾಡ್ತಾರೆ ಏನು ಮಹಾತ್ಮ ಗಾಂಧಿ ನೆರೇಗಾ ಯೋಜನೆಯಲ್ಲಿ ಒಂದು ಬಿಲ್ ಮಾಡ್ತಾರೆ ಅದನ್ನು ಜಡ್ ಪಿ ಟಿ ಪಿ ಎಸ್ ಎಮ್ ಎಲ್ ಎ ಕೊಟ್ಟ ಎಲ್ಲದರಲ್ಲೂ ಬಿಲ್ ಮಾಡ್ತಾರೆ ನೆರೇಗಾ ಯೋಜನೆಯಲ್ಲೇ ಕೂಡ ಹೆಸರು ಚೇಂಜ್ ಮಾಡಿ ಎರಡು ಬಿಲ್ ಮಾಡ್ತಾರೆ ಈ ಥರ ಮಾಡ್ತಾರೆ ಅದಾದಮೇಲೆ ಮಾಡಿರ್ತಕ್ಕಂಥ ಒಂದು ಕೆಲಸನೂ ಕೂಡ ನೆಟ್ಟಿಗಿರೋಲ್ಲ ಎಲ್ಲನೂ ಕಲ್ಪೆ ಕಾಮಗಾರಿಗಳೇ ಆಮೇಲೆ ಪಿ ಡಬ್ಲ್ಯೂ ಡಿ ಇಲಾಖೆಗಳು ಇಲಾಖೆಯವರು ಇತ್ತೀಚಿನ ದಿಲಾಕೆ ದಿನಗಳಲ್ಲಿ ಪಟ್ಟಹಳ್ಳಿ ಕ್ರಾಸ್ನಿಂದ ಆಂಧ್ರ ಬಾರ್ಡರ್ ತನಕ ಒಂದು ರಸ್ತೆ ಹಾಕಿದ್ದಾರೆ ಒಂಬತ್ತು ಕೋಟಿ ಎಂಬತ್ತು ಲಕ್ಷ ಟೆಂಡರ್ ಆಗಿರ್ತಕ್ಕಂಥ ಸರ್ಕಾರದಿಂದ ರಿಲೀಸ್ ಇರ್ತಕ್ಕಂಥ ಅಮೌಂಟು ಅದರ ಗುಣಮಟ್ಟ ಚೆನ್ನಾಗಿಲ್ಲ ಯಾವ್ಯಾವ ರೀತಿ ಅಂತಂದರೆ ಸ್ವಮಕಪಲ್ಲಿಯಲ್ಲಿ ಸಿಮೆಂಟ್ ರೋಡ್ ಸ್ಟೇ ಆಗಬೇಕಿತ್ತು ಅಕ್ಕಪಕ್ಕ ಚಿರಂಡಿ ರಸ್ತೆ ಆಗಿ ಚಿರಂಡಿ ಆಗಬೇಕಿತ್ತು ಸಮಕಪಲ್ಲಿಯಲ್ಲಿ ಆ ರೋಡನ್ನ ಟಚ್ ಮಾಡಿಲ್ಲ ಅದ್ರ ಗುಣಮಟ್ಟ ಏನು ಅಲೆದು ಚೆನ್ನಾಗಿದೆ ಅಂತೇಳಿ ಅದನ್ನು ಟಚ್ ಮಾಡಿಲ್ಲ ಸರಿ ಸುಮಾರು ಎರಡು ಕಿಲೋಮೀಟ್ರು ಆ ಹಳೆ ರಸ್ತೆಯನ್ನು ಏನೂ ಮಾಡಿಲ್ಲ ಅದಾದಮೇಲೆ ಮೇಲೆ ಕಡನಮರಿಯಲ್ಲಿ ಸಿಮೆಂಟ್ ರೋಡ್ ಮುನ್ನೂರು ಮೀಟ್ರ್ ಹಾಕಿದ್ರೆ ಪಂಚಾಯತಿ ಆಫೀಸ್ ತನಕ ಅಕ್ಕ ಈ ಕಡೆ ಏನು ನಮ್ಮ ನವೋದಯ ಶಾಲೆ ಇದೆ ಆ ಕಡೆ ಅಕ್ಕಪಕ್ಕ ಸಿಮೆಂಟ್ ರಸ್ತೆ ಏನು ಸಿಮೆಂಟ್ ಚಿರಂಡಿ ಡ್ರೈನೇಜ್ ಮಾಡಿಲ್ಲ ಒಂದು ಕಡೆ ಪಂಚಾಯಿತಿ ಕಡೆ ಮಾಡಿದ್ದಾರೆ ಬಟ್ ನವೋದಯ ಸ್ಕೂಲ್ ಕಡೆ ಮಾಡಿಲ್ಲ ಡ್ರೈನೇಜ್ ಅದು ಮಾಡಬೇಕಿತ್ತು ಅದೇ ರೀತಿ ಅಂಕಾಲ್ಮುಗಲ್ಲೂ ಕೂಡ ಮುನ್ನೂರು ಮೀಟ್ರಿಂದ ಹೆಚ್ಚು ಕಡಿಮೆ ಐನೂರು ಮೀಟ್ರ್ ತನಕ ಸಿಮೆಂಟ್ ರಸ್ತೆ ಆಗಬೇಕಿತ್ತು ಊರುಗ್ಲಲ್ಲಿ ಸಿಮೆಂಟ್ ರಸ್ತೆ ಹಾಕಿಲ್ಲ ಮುನ್ನೂರು ಮೀಟ್ರ್ ಕೂಡ ಕನಿಷ್ಠ ಅಂದರೆ ನೂರೈವತ್ತು ಮೀಟ್ರ್ ಹಾಕಿರ್ತಾರೆ ಮತ್ತು ಅಕ್ಕಪಕ್ಕ ಇರತಕ್ಕಂಥ ರಿವೀಟ್ಮೆಂಟನ್ನು ಕಿತ್ತಾಕಿದ್ದಾರೆ ರಿವಿಟ್ಮೆಂಟ್ ಏನು ಇವರು ಚೆನ್ನಾಗಿ ಮಾಡಬೇಕಿತ್ತು ಸರಿಪಡಿಸಬೇಕಿತ್ತು ಅದನ್ನು ಕಿತ್ತಾಕಿದ್ದಾರೆ ಚಿರಂಡಿಗಳು ಜನರ ರೈಸಾ ರೈತರ ಜನಸಾಮಾನ್ಯರ ಜಮೀನು ಒಳಗಡೆ ನುಗ್ಗತಕ್ಕಂಥ ಕೆಲಸಗಳನ್ನ ಮಾಡಿದ್ದಾರೆ ಆ ಸಿಮೆಂಟ್ ರಸ್ತೆಯಲ್ಲಿ ಯಾವುದೇ ರೀತಿಯ ಐರನ್ ಬಳಸಿಲ್ಲ ಸ್ಟೀಲ್ ಬಳಸಿಲ್ಲ ಅದಕ್ಕೆ ಗುಣಮಟ್ಟ ಇಲ್ಲ ಆ ಟಾರು ಕೂಡ ಡಾಂಬರೀಕರಣ ಮಾಡಿರ್ತಕ್ಕಂಥ ರಸ್ತೆ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಪಕ್ಕದಲ್ಲಿ ಸರ್ಕಾರ ರಿವಿಟ್ಮೆಂಟ್ ಕಟ್ಟಬೇಕು ರೋಡ್ ರೋಡ್ ಕೈ ರೋಡ್ ಸೈಡು ಅದಾದಮೇಲೆ ಎರಡು ಬಾವಿಗಳಿದಾವೆ ಅಂಕಲ್ ಮುಡುಗ ಗ್ರಾಮದ ಹತ್ರ ಆ ಬಾವಿಗಳಿಗೆ ಸ್ಟೀಲ್ ಬ್ಯಾರಿಕೇಡನ್ನ ಅಪ್ಲೈ ಮಾಡಬೇಕು ಯಾಕೆಂದರೆ ಇಲ್ಲಾಂದರೆ ಬಿದ್ದೋಗ್ತಾರೆ ಯಾರಾದ್ರೂ ವಾಹನಗಳು ಆ ಬಾವಿಗಳೊಳಗಡೆ ಅಂಥದ್ದನ್ನು ಏನೂ ಮಾಡಿಲ್ಲ ಒಂಬತ್ತು ಕೋಟಿ ಎಂಬತ್ತು ಲಕ್ಷ ಕ್ಲೈಮ್ ಮಾಡಿರ್ತಕ್ಕಂಥ ರಸ್ತೆ ಕೇವಲ ಒಂದೂವರೆ ಕೋಟಿಯಲ್ಲಿ ಕೆಲಸವನ್ನು ಮಾಡಿ ಮಿಕ್ಕಿದ್ದು ಏಳೂವರೆ ಕೋಟಿಯಷ್ಟು ಸರ್ಕಾರಕ್ಕೆ ಮೂರು ಪಂಗನಾಮ ಹಾಕಿರ್ತಾರೆ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಪಂಚಾಯಿತಿ ಅಧಿಕಾರಿಗಳು ಸೇರಿಕೊಂಡು ಗೋಲ್ಮಾಲ್ ಮಾಡ್ತಾರೆ ಸರ್ಕಾರ ನಮ್ಮ ಸರ್ಕಾರವನ್ನು ಹಣವನ್ನು ದುರುಪಯೋಗ ಪಡಿಸ್ತಾ ಇದ್ದಾರೆ ಒಂದು ಕಾಮಗಾರಿನೂ ಕರೆಕ್ಟಾಗಿ ಮಾಡಿದೆ ವಿವಿಧ ಯೋಜನೆಗಳಡಿ ಬಿಲ್ಲುಗಳನ್ನ ಮಾಡ್ಕೊಂಡು ಇದ್ದಾರೆ ಇದಕ್ಕೆ ಅಲ್ಲಿ ಕೆಲವೊಂದು ಏನು ಇರತಕ್ಕಂತ ರಾಜಕೀಯ ನಾಯಕರ ಸಪೋರ್ಟ್ ಇಟ್ಕೊಂಡು ಎಲ್ಲರೂ ಒಗ್ಗೂಡಿ ಅಧಿಕಾರಿಗಳು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಮತ್ತು ಪಂಚಾಯಿತಿ ಅಧಿಕಾರಿಗಳು ಸೇರಿ ಜಿ ಪಿ ಎಸ್ಸುಗಳನ್ನ ಸರ್ಕಾರದಿಂದ ಜಿ ಪಿ ಎಸ್ಸುಗಳು ಮಾಡಬೇಕು ಅದನ್ನು ಏನೇನು ಮಾಡ್ತಾರೋ ಗೊತ್ತಿಲ್ಲ ಜಾಬ್ ಜಿ ಪಿ ಎಸ್ಗಳು ಯಾವ ಥರ ಫೇಕ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ಹೆಸರುಗಳು ಬದಲಾಯಿಸೋದು ವಿವಿಧ ಕೋಟಾಗಳಡಿ ಎಮ್ ಎಲ್ ಎ ಕೋಟ ಎಂ ಪಿ ಕೋಟ ಟಿ ಪಿ ಎಸ್ ಕೋಟ ಜಡ್ ಪಿ ಕೋಟ ಪಂಚಾಯತ್ ರಾಜ್ ಇಲಾಖೆ ಮತ್ತು ಮಹಾತ್ಮ ಗಾಂಧಿ ನಿರೇಗಾ ಯೋಜನೆ ಎಲ್ಲ ಯೋಜನೆಗಳಲ್ಲೂ ಬಿಲ್ ಮಾಡಿ ಸರ್ಕಾರದ ಹಣವನ್ನು ದೋಚ್ಕೊತಾ ಇದ್ದಾರೆ ಅಭಿವೃದ್ಧಿ ಆಗ್ತಾ ಇಲ್ಲ ಹಾಗಾಗಿ ನಾನು ಎಲ್ಲ ಮಾಧ್ಯಮದವ್ರಿಗೂ ಜನಸಾಮಾನ್ಯರಿಗೂ ಮನವಿ ಮಾಡೋದು ಇಷ್ಟೇ ದಯವಿಟ್ಟು ನಾವು ಪ್ರಶ್ನೆ ಮಾಡಲಿಲ್ಲ ಅಂತಂದರೆ ಮುಂದಿನ ಭವಿಷ್ಯತ್ತು ಚೆನ್ನಾಗಿರೋದಿಲ್ಲ ಮುಂದಿನ ಭವಿಷ್ಯತ್ತು ಹಾಳಾಗುತ್ತೆ ನೂರು ವರ್ಷಗಳಾದರೂ ಈಗ ಎಪ್ಪತ್ತೇಳು ವರ್ಷ ಆಗಿದೆ ಸ್ವತಂತ್ರ ಬಂದು ದೇಶ ಇನ್ನೂ ಅಭಿವೃದ್ಧಿ ಆಗಿಲ್ಲ ಈ ಥರದ ಚಟುವಟಿಕೆಗಳು ಇನ್ನೂ ಮುಂದುವರೆದ್ರೆ ಇನ್ನೂ ಎಪ್ಪತ್ತೇಳು ವರ್ಷ ಆದರೂ ಕೂಡ ದೇಶ ಅಭಿವೃದ್ಧಿ ಆಗೋದಿಲ್ಲ ಹಾಗಾಗಿ ದಯವಿಟ್ಟು ಸಾರ್ವಜನಿಕರು ಮತ್ತು ಅಲ್ಲಿರ್ತಕ್ಕಂಥ ಜನಸಾಮಾನ್ಯರು ರೈತಾಪಿ ವರ್ಗದವರು ಓದ್ಕೊಂಡಿರ್ತಕ್ಕಂಥ ಬುದ್ಧಿಜೀವಿಗಳು ದಯವಿಟ್ಟು ಪ್ರಶ್ನೆ ಮಾಡೋಣ ನಮ್ಮ ಜೊತೆ ಒಗ್ಗೂಡಿ ನಾವು ಮಾಡ್ತಾ ಇರ್ತಕ್ಕಂಥದ್ದು ಸಮಾಜಕ್ಕೆ ಒಳ್ಳೆ ಕೆಲಸಗಳು ನಮ್ಮ ಜೊತೆ ಕೈ ಜೋಡಿಸಿ ಈ ಪ್ರಪಂಚವನ್ನು ಈ ದೇಶವನ್ನು ನಮ್ಮ ಭಾರತ ದೇಶವನ್ನು ಅಭಿವೃದ್ಧಿ ಕಡೆ ಕರ್ಕೊಂಡು ಹೋಗೋಣ ಜೈ ಶ್ರೀರಾಮ್